ಹೊನವಾ, ಒಲಿ ಮ್ಯಾ ನೀರಿನ ಇಡಬಾರ್ವಾ? ಹಾ, ಮತ್ತ ಅದ ಚಿಂತೆನವ ಬಂಗಾರದಂತ ಅಳಿಯಂದು.
ಹಂಗ್ಯಾಕಂತೀಪ, ಕಾಸಾಕ್ ಇಟ್ಟೇನಿ.
ಬಂಗಾರವ ಬಂಗಾರದಂತ ಅಳಿಯ ನೋಡು, ಅದಕ್ಕ ಬರೀ ಬಂಗಾರನ ಕೇಳ್ತಾನ. ನೀ ಬ್ಯಾಡ ಅವಂಗ.
ಅವಾಗ ಕೊಡು ಕೊಡು ಅಂತ ಬಡ್ಕೊಂಡೆ, ನೀ ಕೊಡುದು ಕೊಟ್ಟಿದ್ರ ಈಗ್ಯಾಕೆ ಹಿಂಗಾಕಿತ್ತು?
ಕೊಟ್ಟೇನಲ್ವ, ಎಲ್ಲಾದು ಕೊಟ್ರ ಎಲ್ಲಿ ಅವನು ನನ್ನಂಗ ಲಕ್ಷ್ಮೀ ಬಾರ್ ಹಿಡಿತೇನ ಅಂತ ಅದಕ್ಕ ಕೊಟ್ಟಿಲ್ಲ.
ಹಂಗೇನಿಲ್ಲ ತಗೋ ಅವ್ರು.
ಹಾ, ಬೇರೆ ಏನ್ರ ಐತೇನ ಮತ್ತ? ಎರಡು ತಿಂಗಳಾತು ನಿನ್ನ ಬಿಟ್ಟದನ, ಸ್ವಲ್ಪ ನಾಚಿಗೆ ಮಾನ ಮರ್ಯಾದೆ ಐತಿ ನಮ್ಗ ಹಳೆಯಾಗ.
ನೀ ಸುಮ್ಮನೆ ಇರ್ಪ. ಅವ್ರು ಬಂದ್ರು ಅವ್ರು ಬಂದ್ರಪ್ಪ.
ಯಾರು ಅವ?
ಅದ ಅವ್ರು ಬಂದ್ರಪ್ಪ.
ಅದ ಯಾವ?
ಅದಪ್ಪ ಅವ್ರು ನಮ್ಮೋರ್ ಬಂದ್ರಪ್ಪ.
ಓ, ನಿಮ್ಮವ್ರ ಬಂಗಾರ ಇನ್ಯದಕ್ ಬಂದಿರ್ತಾನ? ಬಂಗಾರ ಕೇಳಾಕನ ಬಂದಿರ್ತಾನ. ನೀ ನಡಿವಾ, ನೀ ಒಳಗ್ ನಡಿ, ಹೇಳ್ತಾನೆ, ನೀ ಒಳಗ್ ನಡಿ, ಬರ್ಲಿ ಅವ.
ಮಾಮ ಬಂದ, ಮಾಮ ಬಂದ, ಮಾಮ ಬಂದ.
ಹೇ ಪೆದ್ದ, ಏನ್ ಹುಚ್ಚ ಸುಳೆ ಮಗ ಕುಡಿದೀವ ಮರ್ಯ. ಮಾಮ ಬಂದ ಮಾಮ, ಎತ್ತಿಗೆ ಮೇವ್ ಹಾಕ್ಬೇಕು, ಹಾಕೋಗೋಕ.
ಹಾಕ್ತಂತ ಅಪ್ಪಾಜಿ, ನೀನ್ ಗುತ್ತಿಗೆ ಹೋಗೋದಕ್ಕಾಯ್ತು. ನಾನು ಯಾವಾಗ ಗುತ್ತಿಗೆ ಹೋಗಿ ನೋಡ್ತಾನೆ.
ಯಾರು? ಏ ಅಳಿಯರ್, ಏ ಮದೇವ, ಏ ನೀ ಬಾರ್ಲೆ, ನಿಮ್ಮ ಮಾವ ಬಂದು ಬ್ಯಾಗ್ ತಗೋಬಾರ್ನ, ಬರ್ರಿ ನೀರ್ ತಗೋಬಾರ್ವಾ ಹೊನ್ನವ.
ಮಾಮ ಆರಾಮದಿ ಮಾಮ?
ಆರಾಮದ್ರೇನ್ರಿ ಅಳಿಯರ?
ಹ್ಮ್
ಅಪ್ಪಾಜಿ ಮಾವ ಯಾಕ ಸ್ವರ್ಗೇತ್ ನೋಡ.
ಏಯ್ ನೀ ನಡಿಲ್ಲ, ಒಳಗ್ ನಡಿಲಿ, ಬ್ಯಾಗ್ ತಗೊಂಡ್ ನಡಿಲಿ. ಏನ್ರಿ ಅಳಿಯರ ಆರಾಮದಿರಿ?
ಆರಾಮದವ್ರಿ. ಎಲ್ಲದಾಳ್ರಿ ನಿಮ್ಮ ಮಗಳು?
ಅದಾಳಪ್ಪ ಬಂದ್. ಏ ಹೊನ್ನವ ಬಾರ್ವಾ, ನೀರ್ ತಗೊಂಬಾರ್ವಾ.
ತಗೋರಿ,
ಎದಕ್ಕೆ
ಕಾಲ್ ತೊಳ್ಕೊ
ತಕೊಂಡ್ ಬಂದಾನ ಮನ್ಯಾಗ?
ಅಳಿಯಂದ್ರ ನಮಗ್ ಫಿಲ್ಟರ್ ನೀರ್ರಿ, ತೊಕೊಂಡ್ರ ತೊಕರಿ, ಕುಡಿದ್ರ ಕುಡ್ರಿ, ನಾವು ಎರಡಕ್ಕೂ ಯೂಸ್ ಮಾಡ್ತೇವಿ. ಮಗಳ ನೀರ್ ಕೊಟ್ಟು ಬಾರ್ವಾ. ಏ ಅದೇ ಚೇರ್ ಹಾಕ್ಲೆ ಹಳೆ ಚೇರ್.
ತಗೋ.
ಕರಿಮಣಿ ಮಾಲೀಕ ನೀನಲ್ಲ. ತವಲ್ಲ ಏನ ದೊಡ್ಡದ ತಂದಿ? ಮೊದ್ಲ ಡಬ್ಬಲ್ ಫಿಲ್ಟರ್ ವಂಶ ಅಲ್ಲ ನಿಮ್ದು. ಕುಡಿಯಾಕ ನೀರು ಅದನ್ನ ಯೂಸ್ ಮಾಡ್ತೀರಿ, ತೊಕೊಳಕ ಅವನ ಯೂಸ್ ಮಾಡ್ತೀರಿ.
ಹಂಗೇನಿಲ್ರಿ.
ಹಂಗೇನಿಲ್ರಿ, ಮತ್ತೆ ಹೆಂಗ? ಹ್ಮ್ ತಗೋ.
ಆರಾಮದೀರಿ?
ಇಲ್ಲ ಸತ್ತಿದ್ನೆ, ಹೆಣ ಬಂದತಿ ಇಲ್ಲಿ ಮಾತಾಡ್ಸಕ್ ಹೆಣ.
ಅಯ್ಯೋ ಬಿಡ್ತು ಬಿಡ್ತನ್ರಿ.
ಹಾ ಬಿಟ್ಟನಲ್ಲ, ಬಿಟ್ಟಕ ಎರಡು ತಿಂಗಳು ಇಲ್ಲೇ ಕುಂತಿ.
ಹಂಗಲ್ರಿ, ನೀವ ಬಂಗಾರ ಸಂಬಂಧ.
ಬಂಗಾರ ಸಂಬಂಧ ನಾ ಸಿಟ್ಟಾಗಿನಿ? ನಾ ಅಲ್ಲ, ನಿಮ್ಮಪ್ಪ ಅದಾನಲ್ಲ ನಿಮ್ಮಪ್ಪ, ಅವ ಸಿಟ್ಟಾಗಿದ್ದ. ಸುಳ್ಳು ಹೇಳಿದವ ಅವ. ಆ ನಾ ಸಿಟ್ಟಾಗಿನಿ ಅಂತೀಯ. ಇನ್ನೊಂದು ಚೂರು ಬೈದಕ ಎರಡು ತಿಂಗಳು ಬಂದಿಲ್ಲೇ ಜಾಂಡ ಓಡ್ಯಾಳ. ಗಂಡನ ಕಬರ್ ಇರ್ಬೇಕಲ್ಲ.
ಹಂಗೇನಿಲ್ರಿ.
ಹಂಗೇನಿಲ್ರಿ, ಮತ್ತೆ ಹೆಂಗ?
ಹೆಂಗೂ ಇಲ್ರಿ.
ಹೆಂಗೂ ಇಲ್ರಿ ಅಂದ್ರೆ ಗಂಡೇನು ನೋಡಕ್ ತಳಗದನ, ಸೊಂಟದಾಗ ಕಸುಬಿಲ್ಲ, ತೊಳ ಬಲ ಇಲ್ಲ ಅಂತ ಮಾಡಿಯೇ. ನಿನ್ ಹಂಗೂ ಇಲ್ರಿ ಅಂತ
ಅನವ ಗಂಡ ಬಂದು ಖುಷಿಗೆ ಓಸ್ನ ಅಲ್ಲೇ ನಿಂತ್ಕೊಂಡು ಮಾತಾಡ್ತೀರೇನವ? ಕರ್ಕಂಬ ಅಲ್ಲೇನು ಕರ್ಕಂಬ ಒಳಗೆ ಬಾರವಾ.
ಬರ್ರಿ.
ಬಂದ್ ನಡಿ.
ಗಂಡ ಹೆಂಡತಿ ಅಂದಿಂದ ಇವು ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದ ಇರ್ತಾವು. ಅಷ್ಟಕ್ಕನ ಹೆಂಡತಿ ಬಿಟ್ಬಿಡೋದನ್ರಿ?
ಈಗ ಯಾರು ಕರ್ಕೊಂಡು ಹೋಗಕ್ ಬಂದಾರ ಅಂದ್ರ ಹುಡುಗಿ ಒಬ್ಬಾಕೆ ಅದಾಳಂತ. ಎಂಟು ಎಕರೆ ಹೊಲ, ಅವ್ರ ಅಪ್ಪನೂ ಇಲ್ಲ, ಯಾರೂ ಇಲ್ಲ, ಅವು ಒಬ್ಬಾಕೆ. ಮೊನ್ನೆ ಫೋನ್ಯಾಗ ಮಾತಾಡಕ್ ಕುಂತಿದ್ರು. ನಾ ಹ್ಞೂ ಅನ್ನೋದಷ್ಟ ಬಾಕಿ ಐತಿ.
ಯಾರಿಗೂ ಅಂತಿ ಅಕ್ಕಿಗೇನವ್ ರೌಗ ಅಲ್ಪ ಮಗ್ಗಲ್ದಾಗ ಹೆಂಡತಿ ಇಟ್ಕೊಂಡು ಮದುವೆ ಬಗ್ಗೆ ಮಾತಾಡ್ತಿಲ್ಲ ನೋಡುವ. ನಾ ಮೊದಲ ಹೇಳಿದೆ ನಿನ್ನ ಗಂಡ ನೋಡಲ್ಲಿ ಅದು ಬ್ಯಾರೇನೆ ಐತಿವಾ, ಬ್ಯಾರೇನೆ ಐತಿ.
ಹ್ಞೂ ಎಲ್ಲ ನಿಮ್ಮಿಂದನ ಆಗಿದ್ರಿ. ಎಲ್ಲ ಹಿಂದೆ ಮಾತಾಡಿ ಮುಂದೆ ಚುರಿ ಹಾಕಿದ್ರೆ ನೀವು ಮುಂದೆ ಮಾತಾಡಿ ಹಿಂದ ಬಗಣಿಗೆ ಊಟ ಇಟ್ಟಲ್ಲೋ ಮಾವ. ಮದ್ವೆ ಟೈಮ್ನಾಗ ನಾ ಎಷ್ಟು ಅಂತ ಹೇಳಲ್ಲ, ಅದೇನ ಮಾತು ಕೊಟ್ಟಿದ್ರಿ ಎಷ್ಟೋ ಕೊಡ್ತಾನೆ ಅಂತ.
ಏ ಹೊಚ್ಚಪ್ಪ, ಬಂಗಾರದಂತ ಏನು ಮಾತಾಡಿರ್ತಾರ? ಅದ ಹೌದಲ್ಲ, ಕೊಡೋದು ತಗೊಳ್ಳೋದು ಕೊಟ್ರ ಬಿಡು ನಿಮ್ಮ ಅದೇ.
ಯಪ್ಪ, ತಿಜುರಾಗ ಇಟ್ಟಿದ್ದು ನಕಲಿ ತಂಬರ್ಲೇನ?
ಅವ್ರು ಕೇಳಿದ್ರ ನಮಗನ, ಏಯ್ ಎತ್ತಿ ಮೇವು ಹಾಕ್ಬಾ ಅಲ್ಲಿ.
ಹಾ, ಮಾವಾರ ಬಿಸಿಲು ಬಾಳ ಐತಿ, ತಣ್ಣಗ್ ಚಾ ಕೊಡ್ಲೇನ್ರಿ?
ತಣ್ಣಗ ಹೋಲಿಯಪ್ಪ, ತಲೆ ಯಾಕೆ ತಿಂತೀನಂದು.
ಮಜ್ಜಿಗೆ ಕುಡಿತೀರಿ?
ಬೇಡ
ಪಾನ್ಕ ಕುಡಿತೀರಿ?
ಬೇಡ ಅಂದೆ,
ಶರ್ಬತ್?
ಬೇಡ.
ಮತ್ತೇನು ಕುಡಿತೀರಿ?
ವಿಷ ಕೊಡು ಸ್ವಲ್ಪ, ವಿಷ ಐತೆ ನೋಡ್ ತಂಬ, ಕುಡುದಿಲ್ಲ ನೆಗದು ಬೀಳ್ತಾನೆ.
ಹೊಳ್ತೊಳ್ತ ಹಂಗೆಲ್ಲ ಅನ್ಬೇಡ್ರಿ.
ಹ್ಮ್, ಹಂಗೆಲ್ಲ ಅನ್ಬ್ಯಾಡ್ರಿ. ಏನಂತ ಹಡಿಯಪ್ಪ, ಹೋಗ ಫ್ರಿಜ್ನಾಗ ಏನೈತಿ ನೋಡ್ ತಂಬ.
ಹ್ಞೂ ರೀ.
ಅಕ್ವ ಹತ್ತಿ ಗೋಡೆ ಎಣ್ಣೆ ಐತಿ, ಮಾಮ ಕೊಡ್ಲೇನ?
ಮಾದೇವ್, ಹಾಗೆಲ್ಲ ಅನ್ಬಾರ್ದಪ್ಪ. ನಿಮ್ಮ ಮಾವಾರ ದೊಡ್ಡೋರು ಅದಾರ, ಏನೋ ಸಿಟ್ನ್ಯಾಗ ಅಂತಾರ.
ಅದ ಮಾಮ ವಿಷ ಬೇಕು ಅನ್ನಕತ್ತಿತ್ತು.
ಅವ್ರೇನೋ ಅಂತಾರ, ಬೇಜಾರಾಗ್ಯಾರಷ್ಟೆ. ಹಾಗೆಲ್ಲ ಮಾಡ್ಬಾರ್ದಪ್ಪ, ಹೋಗಿಟ್ಟು ಹೋಗೋದನ್ನ.
ಒಮ್ ಬೇಕು ಅಂತಾರ, ಒಮ್ ಬ್ಯಾಡ ಅಂತಾರ, ಬರೀ ಹಿಂಗ ಮಾಡ್ತಾರ ನನಗ.
ಕೊಡುವ, ನಿನ್ ಗಂಡು ಕೊಡು.
ಅಕ್ವ ನಂಗ ದೂಸು.
ಬರ್ತಾಳಲ್ಲ ಕೇಳ್ರಿ ಈಗರ.
ಆಕಿದೇನಿಲ್ಲ ಬಿಡ್ರಿ, ಆಕಿ ಬರಾಕ ತುದ್ಗಲ್ ಮ್ಯಾಗ ನಿಂತಾಳ. ಆದ್ರೆ ನೀವು ಬಂಗಾರದಂಗೆ ಸುಮ್ಮನಿರ್ಬೇಕಷ್ಟ.
ಸುಮ್ಮನಿರ್ಪ, ಜಗಳ ಹಚ್ಬೇಡ. ಹೊಳ್ಳ ಬಳ್ಳ ಸಿಟ್ಟಕ್ಕಾರ.
ಆ ಇವತ್ತು ಆಗದಲ್ಲ ತಗೋರ್ವಾ, ನಿಮ್ದೆಲ್ಲ ಸುದ್ದಿ ಮಾಡೇ ಕಳಿಸ್ತಾನೆ.
ಮಾವಾರ, ಅದಕ್ಕಂತ ನಾ ಯಾರು ಬಂದಿರಲ್ರಿ, ಏನೋ ಸ್ವಲ್ಪ ಬೈದೆ ಅಂತಂದು ಶಟ್ಕೊಂಡ್ ಬಂದಾಳ.
ಹೊಳ್ಳ ಮುಳ್ಳ ಹಳೆ ಸುದ್ದಿ ತೆಗೆದು ನಿಮ್ಮಪ್ಪ ಬಂಗಾರ ಬಂಗಾರದಂಗೆ ಬಂದ, ಬಂಗಾರದಂಗೆ ಹೋದ, ಬಂಗಾರನ ತರಲಿಲ್ಲ ಅಂತಂದು ಹಂಗಸ್ತಿದ್ರಿ. ಅದಕ್ಕೆ ಬಂದೆ ನಾನು.
ಇನ್ನು ಭಯಂಗಿಲ್ಲ ಹೋಗುವ, ಬಂಗಾರ ಕೊಟ್ಟು ಸಮಾಧಾನ ಮಾಡಿ ಕಳಿಸ್ತಾನೆ ಹೋರಿ.
ಹೋಗ್ ಸುಮ್ಮನೆ ಶೀತ ಬಾ ಹೋಗೋದ್ನ, ಸೊಡ್ರ ಸೊಡ್ರ ಮಾಡ್ಕ್ಯಂತ ಅದೇನ್ ಬಂಗಾರ ಮಾಡಿ ಏನ್ ಹಣಕ್ಸಾಕ?
ಮಾತೆತ್ತಿದ್ ಬರೀ ಬಂಗಾರ ಅಂತನ್ಲು ಯಪ್ಪ ಇವ.
ಅಡೇ
ಹೋಗಕ್ವ ಸುಂಬ್ಳ ಸೀತ್ ಬಾ ಹೋಗು, ಮಾಮ ಬೈತೈತಿ. ಹೇಳೇನ್ ತಡಿ ಮಾಮ, ಸುಂಬ್ಳ ತೆಗೆದ್ ಬರ್ತೈತೆ ಅಂತ. ಅಕ್ಕವ್ವ ಹಚ್ಚೆ ನಾಯಿ ಇಲ್ಲೇ ಕುತ್ಕೊಂಡದ್ ನೋಡಿದೆ ಅಪ್ಪಾಜಿ, ನಾಯಿ ಓಡಿಸ್ತಂತ ತಡಿ.
ಅಳೇಂದ್ರ ನೀವು ಸ್ವಲ್ಪ ಸುಧಾರಿಸ್ಕೊಂಡ್ ಹೋರಿ.
ಸಂಭಾಳಿಸ್ಕೊಂಡ್ ಹೊಂಟನಲ್ರಿ. ಈಗ ಸುಂಬಳ ಸುರ್ಸ್ಯಾಳ, ಅದನ್ನ ಸಂಭಾಳಿಸ್ಕೊಂಡಿಲ್ಲ, ಇನ್ನೂ ಎಷ್ಟು ಸಂಭಾಳಿಸ್ಕೋಬೇಕು?
ಆತ ಸ್ವಚ್ಛ ಆತಿಲ್ಲ, ನಡಿ ಹೋಗೋಣ ನಡಿ. ನೋಡು ಬರ್ತೀ ಇಲ್ಲ ಊರಿಗಂತ್ರ ಹೋಗೋಣ. ನೋಡು ಮಾವಾರೇನ ಸುದ್ದಿ ಮಾಡ್ರಂತ ತಗೊಂಡು ಹೋಗೋಣ.
ಮತ್ತ ಅದಕ್ ಬಂದಿಲ್ಲ ಅಂದ್ರಿ ಅಕ್ಕನಷ್ಟ ಕರ್ಕೊಂಡ್ ಹೋಗ್ರಿ ಮತ್ತ.
ಲೇ ನಮ್ಮ ಏನೇನ ಕಷ್ಟ ಇರ್ತಾವ ಹೋಗ್ಲಿಪ್ಪ ಸುಮ್ಮನೆ. ಮೊದ್ಲ ನಿಮ್ಮಪ್ಪ ಕೊಡ್ತಾನೆ ಅಂದ್ ಐದು ವರ್ಷ ಆಗೈತೆ, ಐದು ವರ್ಷ.
ಅದೆಲ್ಲ ಹೋಲ್ ಬಿಡ್ರಿ ಅಳೇಂದ್ರ, ವರ್ಷ ಯಾಕೆ ಲೆಕ್ಕ ಹಾಕ್ತೀರಿ?
ಇನ್ ಹೆಂಗ್ರಿ ಮಾವರ ಇಷ್ಟು ವರ್ಷ ಏನ ಸುಮ್ಮನಿದ್ಯಾ? ಆ ಏನು ಅಳಿಯ ತೆಳ್ಳಗದನ, ಸೊಂಟದ ಕಸುವಿಲ್ಲ, ತೋಳ ಬಲ ಇಲ್ಲ ಅಂತ ಮಾಡ್ರಿ ಏನ? ಆ
ಹ್ಞೂ ಮಾವ, ನೀ ಗಟ್ಟದಿ, ಹುಲಿ ಇದ್ದಂಗದಿ, ನೀನ ಮಾಡಿಸ್ಕೊಂತಿ ಅಂದು ನಾವು ಬಂಗಾರ ಮಾಡಿಸ್ಕೊಟ್ಟಿಲ್ಲ, ಹೌದಲ್ಲ ಅಪ್ಪಾಜಿ?
ಸುಮ್ಮನಿಲ್ಲ ಮಾದೇವು, ನಮ್ಮೋರ್ ಹುಲಿ ಇದ್ದಂಗ ಅದಾರ, ಅದನ್ನ ಎದಕ್ಕೆ ಎದಕ್ಕೆ ಜಗಳ ತೆಗಿತಿದಿ?
ನೀ ಸುಮ್ಮನಿರ್ಲಿ ಅಪ್ಪ, ಏನ್ ತಲೆ ತಿಂತಿದ್ದಿ? ಅಳೇಂದ್ರ, ನೀವು ಇವತ್ತು ಹೋಗಿರೇನ ಇನ್ನೊಂದ್ ಎರಡು ದಿನ ಇದ್ದು ಹೋಗಿರಿ?
ಹ್ಮ್ ನೋಡ್ರಿ, ಮೊದ್ಲ ಎರಡು ತಿಂಗಳಾಗೈತಿ, ಏನು ಕಳಿಸ್ತೀರೋ ಏನು ಇಲ್ಲೇ ಇಟ್ಕೊಂತೀರೋ? ನಾ ಅಂತ್ರ ಅಲ್ಲಿ ಆಫೀಸ್ನಾಗ ಕೆಲಸದವು ಹೋಗ್ಬೇಕು. ಹ್ಞೂ ಹೋದ್ಲ ಲೆಕ್ಕ ಒಳ್ಳೆ ಇಲ್ಲೇ ಜೆಂಡಾ ಊರ್ತಾಳ ಅಂತ ಮಾಡಿದ್ದೆ. ಹಾಂ ಹೌದಿಲ್ರಿ ಮಾವ್ರ? ಎಷ್ಟು ತೊಲೆ ಅದಾವ್ರಿ? ಹ್ಞೂ ಹೋಗೋಣ.
ಹಾಂ
ಹ್ಞೂ ಸರಿ ಹೋಗೋಣ ಮಾವ್ರ.
ಹಾಂ.
ಹೊಕ್ಕತ್ತೋರಿ
ಹಾ, ಹೋಗ್ಬರ್ರಿ ಹೋಗ್ಬರ್ರಿ
ಹೊಕ್ಕವ್ರಿ ಮಾವ್ರ,
ಹೋಗ್ಬರ್ರಿ ಹೋಗ್ಬರ್ರಿ
ಹೊಕ್ಕವ್ರಿ ನಾವು
ಹೋಗ್ಬರ್ರಿ ಹೋಗ್ಬರ್ರಿ.
ಹೊಕ್ಕವ್ರಿ.
ಮಾದೇವ ತಂಬಾರ್ಲಿ ಅದನ್ನ.
ತಗ ಹಿಡಿಯಪ್ಪ,
ಹಾ ಅಳಿದೇವ್ರ, ಇದ್ರಾಗ ನಾಲ್ಕು ತೊಲಿ ಐತಿಪ್ಪ, ತುಗ ತುಗ ಬಂಗಾರ ತುಗ
ಏ ನಿಮ್ಮ ಮಗಳ ಕೈ ಕೊಡ್ರಿ ನನಗೇನು.
ತುಗಪ್ಪ, ಇಟ್ಕ, ಹುಷಾರಿಂದ ಇಟ್ಕ,
ಇಸ್ಕೋ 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 ಇಸ್ಕೋ, ನೀವು ನಿಮ್ಮ ಕೊಡಕಂತಾನ.
ತಗ ಹಿಡಿ ಅಕ್ಕವ, ಇಟ್ಕ.
ಇಸ್ಕೋ ಜಪಾನ ಹುಷಾರಿ.
ಚಂದಾಗಿ ಇಟ್ಕೊಂಡ್ ಹೋಗವ.
ನಾಲ್ಕು ತೊಲಿ ಐತ್ರಿ
ಹಾ, ನಾಲ್ಕು ತೊಲಿ ಐತಿ,
ಅದು. ಮಾವರ ಅಂದ್ರ ಇದ್ರಿ. ಏ ಮಾವರ ಆಶೀರ್ವಾದ ತಗೋ, ಕಾಲ್ ಬೇಡ.
ಹೋಗಿ ಬರ್ರಿ ವಾ, ಹೋಗಿ ಬರ್ರಿ.
ಹೊಕ್ಕವ್ರಿ.
ಹಾ, ಹೋಗಿ ಬರ್ರಪ್ಪ, ಹೋಗಿ ಬರ್ರಿ, ಹುಷಾರಿ.
ಹಾ ಬರ್ತೇನ್ರಿ. ಹಾ ಹೋಗಣ್ರಿ.
ಹಾ, ಹೋಗ್ ಮಗಳ, ಹೋಗಿ ಬರ್ರಿ ಹೋಗಿ ಬರ್ರಿ.
ಟಾಟಕ್ಕವ,
ಸರಿ ರೀ ಬಾ. ಹ್ಞೂ
ಫೋನ್ ಹಚ್ಚಕ್ಕವ, ಮನಿಗ್ ಹೋಗತ್ಲೆ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ Javarimandi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.